ಅಲ್ಲ,
ಜ್ಯೋತಿಯ ಬೆಳಗಿಸು, ಹೃದಯ ಮಂದಿರಲಿ ನೆಲೆಸು.
ಟೂ ಫ್ಯಾಕ್ಟರ್ಸ್ ಥಿಯರಿ ಅಂತೇಳಿ, ಸ್ಮೇರ್ ಅಂಡ್ ಮೆನ್ನ ದ್ವಿಕಾರವಾದ ಅಂತೇಳಿ.
ಮಕ್ಕಳಲ್ಲಿರ್ತಕ್ಕಂಥ ನೈಜವಾದ ಪ್ರತಿಭೆಯನ್ನ ನಾವು ಗುರುತಿಸ್ಬೇಕು.
ಮಕ್ಕಳಲ್ಲಿರ್ತಕ್ಕಂಥ ಒಳ್ಳೆ ಪ್ರತಿಭೆಯನ್ನು ಈ ಪ್ರತಿಭೆ ಕಾರಂಜಿ ಮುಖ
ಸೊ ಈ ಒಂದು ಮಾತನ್ನ ಹೇಳ್ತಾ ನಮ್ಮ ಈ ಒಂದು ಹೊಸಕೆರೆ ಕ್ಲಸ್ಟರ್ ಇರ್ತಕ್ಕಂಥ ಪ್ರತಿಭೆಗಳು, ಇಲ್ಲಿ ಆಯ್ಕೆಯಾದಂಥ ಪ್ರತಿಭೆಗಳು ತಾಲೂಕು ಮಟ್ಟ, ಆ ಮೂಲಕ ಜಿಲ್ಲಾ ಮಟ್ಟಕ್ಕೂ ಹೋಗಿ ಗೆದ್ದು ಬಂದು ಒಂದು ಒಳ್ಳೆಯ ಹೆಸರನ್ನ ಅವ್ರ ಫ್ಯಾಮಿಲಿಗೂ, ಶಾಲೆಗೂ, ಗ್ರಾಮಕ್ಕೂ ಹಾಗೂ ನಮ್ಮ ಕ್ಲಸ್ಟರ್ಗೂ ತರಲಿ ಅಂತ ಹೇಳ್ತಾ, ಎಲ್ರಿಗೂ ಯಾರಾದ್ರೂ ಮರ್ತಿದ್ರೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಮನಪೂರ್ವಕವಾದಂತಹ ವಂದನೆಗಳನ್ನ.
ಮಕ್ಕಳಲ್ಲಿರ್ತಕ್ಕಂಥ ಒಳ್ಳೆ ಪ್ರತಿಭೆಯನ್ನು ಈ ಪ್ರತಿಭೆ ಕಾರಂಜಿ ಮುಖಾಂತರ ಅವ್ರನ್ನ ಇನ್ನೂ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟಕ್ಕೆ. ಈಗ ಗುರುವೇ ಶಿಕ್ಷಣದ ಮೂಲವಯ್ಯ. ಗುರು ಇದ್ರೆ ವಿದ್ಯಾರ್ಥಿಗಳು ಮೇಲೆ ಮಟ್ಟಕ್ಕೆ ಹೋಗೋದು. ಇವತ್ತು ನಾವು ಈ ರೀತಿ ಬಂದು ಈ ಸ್ಟೇಜಲ್ಲಿ ಮಾತಾಡ್ತೀವಂದ್ರೆ ನಾವು ಶಿಕ್ಷಣ ಪಡೆದೆ. ಯಾಕಂದ್ರೆ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಅತ್ಯುತ್ತಮವಾದ ಸ್ಥಾನ. ಆದ್ರಿಂದ ಪ್ರತಿಯೊಬ್ಬರು ಮಕ್ಕಳು ಇವತ್ತು ನಾವು ಪಾರ್ಟಿಸಿಪೇಟ್ ಮಾಡಿದ್ರೆ ಅಷ್ಟು ಇವತ್ತು ಅವ್ರನ್ನ ನೋಡಿ ಇನ್ನೊಬ್ಬರು ಮುಂದಿನ ದಿನಗಳಲ್ಲಿ ಇನ್ನೊಂದು ವಿದ್ಯಾರ್ಥಿ ಪಾರ್ಟಿಸಿಪೇಟ್ ಮಾಡುವಂತ ಮನೋಭಾವನೆ ಬೆಳೆಸ್ಬೇಕು. ಆ ರೀತಿ ಇದ್ರೆ ಮಾತ್ರ ಉತ್ತಮ ಶಿಕ್ಷಣ ಕಲಿಯಕ್ಕೆ ಸಾಧ್ಯ ಆಗುತ್ತೆ. ಆದ್ರಿಂದ ಇಷ್ಟು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮಸ್ಕಾರ, ನನ್ನ ಹೆಸರು ಲಕ್ಷ್ಮಿ. ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಪದ್ಯ ಗಿಡ, ಸಾಕಿಪುರ ಶಾಲೆ, ಗೌರಿಪುರ.
ಮಿಸ್ ಆಗಿರೋ ಬರ್ಬೇಕು. ಹೊಸಕೆರೆ ಸ್ಕೂಲಲ್ಲಿ ಬಂದಿಲ್ಲ ಅಂತ ನೋಡಿ. ಹಿರೇಬನ್ನಿಟ್ಟಿ ಬಂದಿಲ್ಲ.
ಬಾಯಿ ಸೂಪ್ಗಿರ್ಬಾರ್ದು, ಒಂದ್ ಸ್ವಲ್ಪ ಅಗಲಿರಕು.